ಪ್ರತಿಯೊಬ್ಬರಿಗೂ ನಮಸ್ಕಾರ. 4 ವರ್ಷದ ಪುತ್ರನನ್ನ ಕೊಲೆ ಮಾಡಿ ಆ ಮೃತದೇಹವನ್ನ ಒಂದು ಸೂಟ್ಕೇಸ್ನಲ್ಲಿ ಹಾಕಿ ಗೋವಾದಿಂದ bengaluru ಗೆ ಸಾಗಿಸ್ತಾ ಇರಬೇಕಾದ್ರೆ ಐಮಂಗಲ್ ಪೊಲೀಸ್ ಠಾಣೆಯ ಪೊಲೀಸರು ಅವಳನ್ನ ವಶಪಡಿಸ್ಕೊಂಡಿದ್ದಾರೆ. ಹಾಗಿದ್ರೆ ಬನ್ನಿ ಆ ಘಟನೆ ಬಗ್ಗೆ ತಿಳಿದುಕೊಳ್ಳೋಣ. Suchana Seth ಅನ್ನುವಂತಹ ಮಹಿಳೆ ಕಲ್ಕತ್ತಾ ಮೂಲದವಳು. ಇವಳು ಅಲ್ಲಿ ಸ್ನಾತಕೋತ್ತರ ಪದವಿಯನ್ನು ಮುಗಿಸ್ತಾಳೆ ಭೌತ ವಿಜ್ಞಾನದಲ್ಲಿ. ನಂತರ 2008ರಲ್ಲಿ bengaluru ಗೆ ಬರ್ತಾಳೆ. ಅಲ್ಲೊಂದು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಳೆ. 2010ರಲ್ಲಿ ವೆಂಕಟರಮಣ ಅನ್ನುವಂಥ ವ್ಯಕ್ತಿ ಜೊತೆ ಅವಳಿಗೆ ವಿವಾಹ ಕೂಡ ಆಗುತ್ತೆ. ಮತ್ತೆ 2019ರಲ್ಲಿ ಚಿನ್ಮಯ್ ಅನ್ನುವಂಥ ಮಗುವಿಗೆ ಜನ್ಮವನ್ನು ಕೂಡ ಇವರು ನೀಡ್ತಾರೆ. ಆದರೆ ಅಷ್ಟೊತ್ತಿಗೆನೆ ಏನಾಗಿತ್ತಂದ್ರೆ ಇವರ ದಾಂಪತ್ಯದಲ್ಲಿ ಬಿರುಕು ಮೂಡಿರೋದ್ರಿಂದ 2020ರಲ್ಲಿ ಅವಳು ವಿಚ್ಛೇದನವನ್ನ ಕೋರಿ ನ್ಯಾಯಾಲಯದ ಮೆಟ್ಟಿಲನ್ನ ಏರಿರ್ತಾಳೆ. ಆ ಕೋರ್ಟಲ್ಲಿ ಪ್ರತಿ ಭಾನುವಾರ ಮಗುವನ್ನ ತಂದೆ ಜೊತೆ ಮಾತಾಡೋಕೆ ಬಿಡಬೇಕು ಅಂತ ಹೇಳಿ ಕೋರ್ಟ್ ಕೂಡ ಆದೇಶವನ್ನ ಹೊರಡಿಸುತ್ತೆ. ಆದರೆ ಅವಳಿಗೆ ಸ್ವಲ್ಪ ಕೂಡ ಇದು ಇಷ್ಟ ಇರೋದಿಲ್ಲ. ಹಾಗಾಗಿ ಈ ಮಗುವನ್ನ ಹೇಗಾದ್ರೂ ಮಾಡಿ ತಂದೆಯಿಂದ ದೂರ ಮಾಡಬೇಕು ಅಂತ ಹೇಳಿ ಇದೇ ವರ್ಷ 2024 ಜನವರಿ 6ನೇ ತಾರೀಕು ಗೋವಾಗೆ ಹೋಗ್ತಾಳೆ ಮಗುವನ್ನ ಕರ್ಕೊಂಡು. ಅಲ್ಲಿ ಗೋವಾಗೆ ಹೋಗಿ ಆ ಮಗುವನ್ನ ಕತ್ತು ಹಿಚಕಿ ಸಾಯಿಸ್ತಾಳೆ. ಮತ್ತೆ ಇವಳು ಕೂಡ ಸುಸೈಡ್ ಮಾಡ್ಕೋಬೇಕು ಅಂತ ಹೇಳಿ ತನ್ನ ಕೈಯನ್ನ ಕಟ್ಟು ಕೂಡ ಮಾಡ್ಕೋತಾಳೆ ಚಾಕುವಿನಿಂದ. ಆದ್ರೆ ಮತ್ತೆ ಹೇಗೋ ಬದುಕ್ತಾಳೆ. ಮತ್ತೆ ಸಾಯೋದು ಬೇಡ ಅಂತ ಹೇಳಿ ಆ ಮಗುವನ್ನ ಒಂದು ಸೂಟ್ಕೇಸಲ್ಲಿ ಹಾಕ್ತಾಳೆ. ಆ ಮೃತದೇಹವನ್ನು ಆ ಸೂಟ್ಕೇಸಲ್ಲಿ ಹಾಕಿ ಆ ಹೋಟೆಲ್ನಲ್ಲಿರುವಂತಹ ಸಿಬ್ಬಂದಿಯವ್ರಿಗೆ ಹೇಳ್ತಾರೆ, ನನಗೆ bengaluru ಹೋಗೋಕೆ ಒಂದು ಕಾರಿನ ವ್ಯವಸ್ಥೆ ಮಾಡಿ ಅಂತ. ಅವಾಗ ಹೋಟೆಲ್ ಅವ್ರು ಹೇಳ್ತಾರೆ, ಕಾರಕ್ಕಿಂತನೂ ವಿಮಾನದಲ್ಲಿ ಹೋದ್ರೆ ನಿಮ್ಗೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿ ಸಲಹೆಯನ್ನು ನೀಡಿದಾಗ ಅವಳು ಇಲ್ಲ, ನನಗೆ ಕಾರೇ ಬೇಕು ಅಂತ ಹೇಳಿ ಹೇಳಿ ಒಂದು ಕಾರನ್ನ ಬಾಡಿಗೆ ಆಗಿ ಪಡಿತಾಳೆ. ಆ ಗೋವಾದಿಂದ bengaluru ಬರೋಕ್ ಪ್ರಾರಂಭ ಮಾಡ್ತಾಳೆ ಬೆಳಗ್ಗೆ 5 ಗಂಟೆಗೆ ಅಲ್ಲಿಂದ ಬಿಟ್ಟು. ಆದ ನಂತರ ಆ ಹೋಟೆಲಲ್ಲಿ ಇದ್ದಂಥ ಸಿಬ್ಬಂದಿಗಳು ಆ ಹೋಟೆಲ್ ರೂಮನ್ನ ಕ್ಲೀನ್ ಮಾಡೋಕ್ ಹೋದಾಗ ಅಲ್ಲಿ ರಕ್ತದ ಕಲೆಗಳನ್ನ ನೋಡ್ತಾರ. ಅದನ್ನ ನೋಡಿ ಅನುಮಾನಗೊಂಡು ಇವಳು ಈ ಮಹಿಳೆ ಬರಬೇಕಾದ್ರೆ ಮಗುವಿನ ಜೊತೆ ಬಂದಿದ್ದಳು, ಮತ್ತೆ ಹೋಗ್ಬೇಕಾದ್ರೆ ಏಕಾಂಗಿಯಾಗಿ ಹೋಗಿದ್ದಾಳೆ ಮತ್ತು ಇವಳ ಹತ್ರ ಒಂದು ದೊಡ್ಡದಾಗಿರುವಂತಹ ಸೂಟ್ಕೇಸು ಇದೆ ಅಂತ ಹೇಳಿ ಅನುಮಾನಗೊಂಡು ಅವರು ಪೊಲೀಸರು ಕರೆ ಮಾಡಿ ಹೇಳ್ತಾರೆ. ಪೊಲೀಸರು ಕರೆ ಮಾಡಿದಾಗ ಪೊಲೀಸರಲ್ಲಿ ಬಂದು ಪರಿಶೀಲನೆಯನ್ನ ಮಾಡ್ತಾರೆ. ನಂತರ CCTV ಕ್ಯಾಮ್ರಾಗಳನ್ನ ಚೆಕ್ ಮಾಡಿದಾಗ ಮಗುವನ್ನ ಕೊಲೆ ಮಾಡಿರುವಂತ ಸುಳಿವು ಕೂಡ ಅವ್ರಿಗೆ ಸಿಗುತ್ತೆ.
ಹಾಗಾಗಿ ಮೊದಲು ಅವರು ಆ ಮಹಿಳೆಗೆ ಫೋನ್ ಮಾಡ್ತಾರೆ, Suchana Seth ಗೆ ಫೋನ್ ಮಾಡಿ ಕೇಳ್ತಾರೆ, ನಿಮ್ಮ ಮಗು ಎಲ್ಲಿ, ನೀವು ಬರಬೇಕಾದ್ರೆ 2 ಜನ ಬಂದಿದ್ರಿ, ಹೋಗ್ಬೇಕಾದ್ರೆ ಒಬ್ಬರೇ ಹೋಗ್ತಾ ಇದ್ದೀರಲ್ವ, ನಿಮ್ಮ ಮಗು ಎಲ್ಲಿ ಅಂತ ಹೇಳಿ ಕೇಳ್ತಾರೆ. ಆವಾಗ ಅವಳು, ಮಡ್ಗಾಂವಲ್ಲಿ ನನ್ನ ಫ್ರೆಂಡ್ಸ್ ಇದ್ದಾರೆ, ಅವ್ರ ಮನೆಯಲ್ಲಿ ಮಗುವನ್ನ ಬಿಟ್ಟು ನಾನು ಕೆಲಸದ ಮೇಲೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಸುಳ್ಳನ್ನು ಹೇಳ್ತಾರೆ. ಮತ್ತು ಪೊಲೀಸರು ಆ ವಿಳಾಸವನ್ನ ಕೇಳಿ ಅಲ್ಲಿ ಹೋಗಿ ಆ ವಿಳಾಸದಲ್ಲಿ ಪರಿಶೀಲನೆ ಮಾಡಿದಾಗ ಆ ಹೆಸರಿನ ವ್ಯಕ್ತಿಗಳೇ ಅಲ್ಲಿ ಯಾರೂ ಇರೋದಿಲ್ಲ, ಅದೊಂದು ಫೇಕ್ ಅಡ್ರೆಸ್ ಆಗಿರುತ್ತೆ. ಹಾಗಾಗಿ ಪೊಲೀಸರು ನಂತರ ಅವಳು ಏನು ಬಾಡಿಗೆಗೆ ಪಡೆದಿದ್ದಾಳಲ್ವ ಕಾರು, ಆ ಕಾರಿನ ಚಾಲಕನಿಗೆ ಫೋನ್ ಮಾಡಿ ಆ ಮಾಹಿತಿಯನ್ನ ನೀಡ್ತಾರೆ. ಅವಳು ಮಗುವನ್ನ ಕೊಲೆ ಮಾಡಿ bengaluru ಗೆ ವಾಪಸ್ ಹೋಗ್ತಾ ಇದ್ದಾಳೆ, ನೀನು ಅಲ್ಲೇ ಯಾವುದಾದ್ರೂ ಹತ್ತಿರ ಇರುವಂಥ ಪೊಲೀಸ್ ಠಾಣೆಗೆ ಹೋಗಿ ಅವಳನ್ನು ಸರೆಂಡರ್ ಮಾಡು ಅಂತೇಳಿ. ಅದಕ್ಕೆ ಅವನು ಈ ಚಿತ್ರದುರ್ಗ ಮತ್ತು ಹಿರಿಯೂರ ಮಧ್ಯದಲ್ಲಿರುವಂಥ ಆಯ್ಮಂಗಲ್ ಟೋಲ್ ಹತ್ರ ಇರುವಂಥ ಪೊಲೀಸ್ ಠಾಣೆಯಲ್ಲಿ ನೇರವಾಗಿ ಕಾರನ್ನು ತೆಗೆದುಕೊಂಡು ಹೋಗಿ ಆ ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾನೆ, ಈ ಮಹಿಳೆಯ ಪರಿಶೀಲನೆಯನ್ನ ಮಾಡಿ ಅಂತೇಳಿ. ಆವಾಗ ಕಾರ್ ಡಿಕ್ಕಿಯಲ್ಲಿದ್ದಂತಹ ಸೂಟ್ಕೇಸನ್ನು ತೆಗೆದು ಪರಿಶೀಲನೆ ಮಾಡಿದಾಗ ಅದರಲ್ಲಿ 4 ವರ್ಷದ ಮಗುವಿನ ಮೃತದೇಹವನ್ನು ನೋಡ್ತಾರೆ. ತಕ್ಷಣವೇ ಅವಳನ್ನು ವಶಕ್ಕೆ ಪಡೆದು ಅವಳನ್ನು Goa ಪೊಲೀಸರಿಗೆ ಹಸ್ತಾಂತರ ಮಾಡ್ತಾರೆ. ನಂತರ ಒಂದು ನ್ಯಾಯಾಲಯದಲ್ಲಿ ಹೋದಾಗ ಅವಳಿಗೆ 6 ದಿನಗಳ ಕಾಲ ಪೊಲೀಸರ ವಶಕ್ಕೆ ನೀಡಬೇಕಂತ ಹೇಳಿ ತೀರ್ಪು ಕೂಡ ಬಂದಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾವೆಲ್ಲರೂ ನೋಡೋಣ. ಯಾಕೆ ಈ ವಿಡಿಯೋ ಮಾಡಿದ್ದೀನಿ ಅಂತಂದರೆ, ಎಷ್ಟೋ ಜನ ತಂದೆ ತಾಯಿಗಳಿಗೆ ಮಕ್ಕಳೇ ಇಲ್ಲ, ಮಕ್ಕಳಾಗಲಿ ಅಂಥೇಳಿ ಬೇಡ್ಕೋತಾ ಇರ್ತಾರೆ. ಆದರೆ ಹುಟ್ಟಿರುವಂಥ ಮಗುವನ್ನು ಕೊಲೆ ಮಾಡುವಷ್ಟು ಕೆಟ್ಟ ಮನಸ್ಸಾದರೂ ಹೇಗೆ ಬರುತ್ತೆ? ಮಗು ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಬೇರೆಯವ್ರಿಗಾದರೂ ಕೊಡಿ, ಹೇಗೋ ಬದುಕುತ್ತೆ. ಆದರೆ ಅದರ ಪ್ರಾಣವನ್ನು ತಗೊಂಡು ಹೆಂಗೆ ನೆಮ್ಮದಿಯಿಂದ ಇರೋಕ್ಕಾಗುತ್ತೆ? Thank you.